Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದ ಮುಖ್ಯ ರಸ್ತೆಯಿಂದ ಶ್ರೀ ಶಂಕರ್ ಪೂಜಾರಿ ಇವರ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಲು ಇಂದು ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಶುಕ್ರವಾರ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಾಮಗಾರಿಗೆ ಪೂಜೆ ಸಲ್ಲಿಸಿ ಗುದ್ದಲಿ ಹೊಡೆಯುವ ಮೂಲಕ ಚಾಲನೆ ನೀಡಲಾಯಿತು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿಶ್ವನಾಥ್ ಕತ್ತಿ ಇವರ ನೇತೃತ್ವದಲ್ಲಿ ಹಾಗೂ ಉಪಸ್ಥಿತಿ ಮುಖಂಡರಾದ ಶ್ರೀಶೈಲ್ ವಾಸೇದಾರ್, ಚಿದಾನಂದ್ ಮಾನಗಾವೆ, ಪರಪ್ಪ ವಾಸೇದಾರ್, ಪರಪ್ಪ ಮಗ್ದುಂ ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಂಕರ್ ಕುದನೂರಿ, ಶಿವಶಂಕರ್ ಮಾನಗಾವೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಿದ್ದು ಮಾನಗಾವೆ ಪಿಕೆಪಿಎಸ್ ಅಧ್ಯಕ್ಷರು, ಮಲ್ಲು ಗುಡಸಿ, ಮಲ್ಲಪ್ಪ ಕಮತಿಗಿ, ಶಂಕರ್ ಪೂಜಾರಿ, ಲಕ್ಕಪ್ಪ ಪೂಜಾರಿ, ಅಡವ್ಯಪ್ಪ ಪೂಜಾರಿ, ವಿ ಎಸ್ ನಿಪ್ಪಾಣಿ, ಚನ್ನಪ್ಪ ಪೂಜಾರಿ, ಶಿವಾನಂದ್ ಪೂಜಾರಿ, ಪಿ ಡಿ ಒ ಆದಂಥ ಅಶೋಕ್ ಕಂಟಿ, ಕಾರ್ಯದರ್ಶಿ ಶಂಕರ್ ಘಾಟ್ಗೆ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಹಾಗೂ ಗ್ರಾಮಸ್ಥರು, ಅನೇಕ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. TEJ PRABHU NEWS, Badakundri.
ಇದ ನಲ್ವತ್ತು ಲಕ್ಷ ರೂಪಾಯಿ ಐತಿದ. ನಿಮ್ಗೆ ಎಲ್ಲೆಲ್ಲಿ ಬೇಕು, ಹೆಂಗೆ ಹೆಂಗೆ ಬೇಕು, ಮುಂದೆ ಚೆನ್ನಾಗಿ ನೀವು ಅಲ್ಲಿ ಎಲ್ಲ ಪೂಜೆ ಊರು ಮಾಡ್ಕೊರಿ. ಹಾಂ, ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡಿಕೊಡ್ರಿ. ಚಲೋ. ಹಾಂ, ಇದ ನಲ್ವತ್ತು ಲಕ್ಷ ರೂಪಾಯಿ ಐತಿದ. ನಿಮ್ಗೆ ಎಲ್ಲೆಲ್ಲಿ ಬೇಕು, ಹೆಂಗೆ ಹೆಂಗೆ ಬೇಕು, ಮುಂದೆ ಚೆನ್ನಾಗಿ ನೀವು ಅಲ್ಲಿ ಎಲ್ಲ ಪೂಜೆ ಊರು ಮಾಡ್ಕೊರಿ. ಹಾಂ, ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡಿಕೊಡ್ರಿ. ಚಲೋ. ಹಾಂ.